ಸೇರಬೇಕಣ್ಣ.
ಎಲ್ಲ ಮಕ್ಕಳು ಸೇರಬೇಕಣ್ಣ.
ಈ ಸ್ಕೌಟು ಗೈಡಿಗೆ ಎಲ್ಲ ಮಕ್ಕಳು ಸೇರಬೇಕಣ್ಣ.
ಸ್ಕೌಟು ಗೈಡಿಗೆ ಎಲ್ಲ ಮಕ್ಕಳು ಸೇರಬೇಕಣ್ಣ.
ಎಲ್ಲ ಮಕ್ಕಳು ಸೇರಬೇಕಣ್ಣ.
ಎಲ್ಲ ಮಕ್ಕಳು ಸೇರಬೇಕಣ್ಣ.
ಈ ಸ್ಕೌಟು ಗೈಡಿಗೆ ಎಲ್ಲ ಮಕ್ಕಳು ಸೇರಬೇಕಣ್ಣ.
ಈ ಸ್ಕೌಟು ಗೈಡಿಗೆ ಎಲ್ಲ ಮಕ್ಕಳು ಸೇರಬೇಕಣ್ಣ.
ದೇಶ ನಾವು ಕಾಯಬೇಕು,
ದೇಶ ನಾವು ಕಾಯಬೇಕು,
ಸೇವೆ ನಮ್ಮ ಧ್ಯೇಯ ಹಕ್ಕು.
ಸೇವೆ ನಮ್ಮ ಧ್ಯೇಯ ಹಕ್ಕು.
ದೇಶ ನಾವು ಕಾಯಬೇಕು, ಸೇವೆ ನಮ್ಮ ಧ್ಯೇಯ ಹಕ್ಕು.
ದೇಶ ನಾವು ಕಾಯಬೇಕು, ಸೇವೆ ನಮ್ಮ ಧ್ಯೇಯ ಹಕ್ಕು.
ಬನ್ನಿ ಸ್ಕೌಟು ಗೈಡು ರೋವರ್ ರೇಂಜರೆಲ್ಲ ನಕ್ಕು ನಕ್ಕು.
ಬನ್ನಿ ಸ್ಕೌಟು ಗೈಡು ರೇಂಜರೆಲ್ಲ ನಕ್ಕು ನಕ್ಕು.
ಬನ್ನಿ ಸ್ಕೌಟು ಗೈಡು ರೋವರ್ ರೇಂಜರೆಲ್ಲ ನಕ್ಕು ನಕ್ಕು. ಎಲ್ಲ ಮಕ್ಕಳು ಸೇರಬೇಕಣ್ಣ.
ಎಲ್ಲ ಮಕ್ಕಳು ಸೇರಬೇಕಣ್ಣ.
ಈ ಸ್ಕೌಟು ಗೈಡಿಗೆ ಎಲ್ಲ ಮಕ್ಕಳು ಸೇರಬೇಕಣ್ಣ.
ಈ ಸ್ಕೌಟು ಗೈಡಿಗೆ ಎಲ್ಲ ಮಕ್ಕಳು ಸೇರಬೇಕಣ್ಣ.
ನೋಡಬೇಕು ರಾಜ್ಯ ಸುತ್ತಿ,
ನೋಡಬೇಕು ರಾಜ್ಯ ಸುತ್ತಿ,
ಹೊಸ ಆಸೆ ಮನಕ್ಕೆ ಬಿತ್ತಿ.
ಹೊಸ ಆಸೆ ಮನಕ್ಕೆ ಬಿತ್ತಿ.
ನೋಡಬೇಕು ರಾಜ್ಯ ಸುತ್ತಿ, ಹೊಸ ಆಸೆ ಮನಕ್ಕೆ ಬಿತ್ತಿ.
ನೋಡಬೇಕು ರಾಜ್ಯ ಸುತ್ತಿ, ಹೊಸ ಆಸೆ ಮನಕ್ಕೆ ಬಿತ್ತಿ.
ರಂಜಿಸುವ ಮಂಜಿನಲ್ಲಿ, ಸಂಜೆ ಸೂರ್ಯನ ಕೆಂಪಿನಲ್ಲಿ ಎಲ್ಲ ಮಕ್ಕಳು ಸೇರಬೇಕಣ್ಣ. ಈ ಸ್ಕೌಟು ಗೈಡಿಗೆ ಎಲ್ಲ ಮಕ್ಕಳು ಸೇರಬೇಕಣ್ಣ. ಎಲ್ಲ ಧರ್ಮ ಒಂದೇ ನೋಡು,
ಎಲ್ಲ ಧರ್ಮ ಒಂದೇ ನೋಡು,
ಆಕಾಶದ ನೀಲಿ ಜಾಡು.
ಆಕಾಶದ ನೀಲಿ ಜಾಡು.
ಎಲ್ಲ ಧರ್ಮ ಒಂದೇ ನೋಡು, ಆಕಾಶದ ನೀಲಿ ಜಾಡು.
ಎಲ್ಲ ಧರ್ಮ ಒಂದೇ ನೋಡು, ಆಕಾಶದ ನೀಲಿ ಜಾಡು.
ಎಲ್ಲ ಮೂಲವ ತಾನೇ ತಿಳಿಯಲು, ಎಲ್ಲ ಮೂಲವ ತಾನೇ ತಿಳಿಯಲು, ಗಂಟಿನಾಟವ ಆಡಿ ನೋಡಲು ಎಲ್ಲ ಮಕ್ಕಳು ಸೇರಬೇಕಣ್ಣ. ಈ ಸ್ಕೌಟು ಗೈಡಿಗೆ ಎಲ್ಲ ಮಕ್ಕಳು ಸೇರಬೇಕಣ್ಣ.
ನಾವು ಮಾನವರಾಗಬೇಕು,
ನಾವು ಮಾನವರಾಗಬೇಕು,
ಸಭ್ಯ ಸದ್ಗುಣ ಕಲಿಯಬೇಕು.
ಸಭ್ಯ ಸದ್ಗುಣ ಕಲಿಯಬೇಕು.
ನಾವು ಮಾನವರಾಗಬೇಕು, ಸಭ್ಯ ಸದ್ಗುಣ ಕಲಿಯಬೇಕು.
ನಾವು ಮಾನವರಾಗಬೇಕು, ಸಭ್ಯ ಸದ್ಗುಣ ಕಲಿಯಬೇಕು.
ನಾಳೆ ನಮ್ಮ ದೇಶವಾಳಲು, ನಾಳೆ ನಮ್ಮ ದೇಶವಾಳಲು, ವಿಶ್ವ ಮಾನವ ಪ್ರೇಮ ಬೆಳೆಸಲು ಎಲ್ಲ ಮಕ್ಕಳು ಸೇರಬೇಕಣ್ಣ. ಈ ಸ್ಕೌಟು ಗೈಡಿಗೆ ಎಲ್ಲ ಮಕ್ಕಳು ಸೇರಬೇಕಣ್ಣ. ಒಳ್ಳೆ ಕೆಲಸವು ನಿತ್ಯ ಮಾಡಿ,
ಒಳ್ಳೆ ಕೆಲಸವು ನಿತ್ಯ ಮಾಡಿ,
ಸತ್ಯಪಥದಲ್ಲಿ ಶಿಬಿರ ಕೂಡಿ.
ಸತ್ಯ ಪಥದಲ್ಲಿ ಶಿಬಿರ ಕೂಡಿ.
ಒಳ್ಳೆ ಕೆಲಸವು ನಿತ್ಯ ಮಾಡಿ, ಸತ್ಯಪಥದಲ್ಲಿ ಶಿಬಿರ ಕೂಡಿ.
ಒಳ್ಳೆ ಪಥದಲ್ಲಿ ನಿತ್ಯ ಮಾಡಿ,
ಸತ್ಯಪಥದಲ್ಲಿ ಶಿಬಿರ ಕೂಡಿ. ಸ್ವಚ್ಛ ಭಾರತದುಸಿರಿನಲ್ಲಿ, ಸ್ವಚ್ಛ ಭಾರತದುಸಿರಿನಲ್ಲಿ ನಿಷ್ಪಕ್ಷ ಭಾರತ ನಾವು ನೋಡಲು ಎಲ್ಲ ಮಕ್ಕಳು ಸೇರಬೇಕಣ್ಣ. ಈ ಸ್ಕೌಟು ಗೈಡಿಗೆ ಎಲ್ಲ ಮಕ್ಕಳು ಸೇರಬೇಕಣ್ಣ. ಹಸಿರೇ ನಮ್ಮ ಉಸಿರು ಎನ್ನುತ್ತ,
ಹಸಿರೇ ನಮ್ಮ ಉಸಿರು ಎನ್ನುತ್ತ,
ಮರದ ಕ ಮರವ ಕಡಿಯದೆ ಗಿಡವ ನೆಡುತ್ತ.
ಮರವ ಕಡಿಯದೆ ಗಿಡವ ನೆಡುತ್ತ.
ಹಸಿರೇ ನಮ್ಮ ಉಸಿರು ಎನ್ನುತ್ತ, ಮರವ ಕಡಿಯದೆ ಗಿಡವ ನೆಡುತ್ತ.
ಹಸಿರೇ ನಮ್ಮ
ಉಸಿರು ಎನ್ನುತ್ತ, ಮರವ ಕಡಿಯದೆ ಗಿಡವ ನೆಡುತ್ತ. ದೀಕ್ಷೆ ಪಡೆದ ಸಾಕ್ಷಿಯಲ್ಲಿ, ದೀಕ್ಷೆ ಪಡೆದ ಸಾಕ್ಷಿಯಲ್ಲಿ ವಿಶ್ವ ಸೋದರ ನಾವು ಆಗಲು ಎಲ್ಲ ಮಕ್ಕಳು ಸೇರಬೇಕಣ್ಣ. ಈ ಸ್ಕೌಟು ಗೈಡಿಗೆ ಎಲ್ಲ ಮಕ್ಕಳು ಸೇರಬೇಕಣ್ಣ. ಎಲ್ಲ ಮಕ್ಕಳು ಸೇರಬೇಕಣ್ಣ. ಈ ಸ್ಕೌಟು ಗೈಡಿಗೆ ಎಲ್ಲ ಮಕ್ಕಳು ಸೇರಬೇಕಣ್ಣ. ಅವಕಾಶಕ್ಕಾಗಿ ಧನ್ಯವಾದಗಳು.